ಗರನೆ ಗರ ಗರನೆ ತಿರುಗಿದೆ ಬಿಸಿ ಬಿಸಿ ಬೋಂಡ. ನಮಸ್ಕಾರ ಸ್ನೇಹಿತರೆ, ನಮ್ಮ ದಿನಚರಿಗೆ ನಿಮಗೆ ಸ್ವಾಗತ ಸುಸ್ವಾಗತ. ನೋಡ್ಬೋದು, ಬೆಳಗ್ಗೆನೆ ಹೋಟೆಲ್ಗೆ ಬಂದು ಕೆಲಸನ ಶುರು ಮಾಡ್ಕೊಂಡಿದ್ದೇವೆ. ಕತ್ತಲೆ ಕೂಡಿದ ವಾತಾವರಣ ಆಗಿದೆ, ಇನ್ನೂ ಬೆಳಕಾಗಲಿಲ್ಲ. ಚಳಿ ಕೂಡ ಸ್ವಲ್ಪ ಕಡಿಮೆ ಇದೆ ಸ್ನೇಹಿತರೆ. ಪ್ರತಿಯೊಂದು ಐಟಮ್ನು ಕೂಡ ಎಲ್ಲ ರೆಡಿ ಮಾಡ್ಕೊಳ್ತಾ ಇದೆ. ಹಾಗೆ ಮೆಂತ್ಯ ಭಾತ್ ಮಾಡಬೇಕಾಗಿತ್ತು, ಸೋಮವಾರ ಆಗಿದ್ದರಿಂದ ಮೆಂತ್ಯ ಭಾತ್ಗೂ ಕೂಡ ಐಟಮ್ ಎಲ್ಲ ರೆಡಿ ಮಾಡ್ಕೊಂಡು ಹಾಕಿದ್ದೀನಿ ನೋಡಿ. ಅದ್ಭುತವಾಗಿ ಮೆಂತ್ಯ ಭಾತ್ಗೆ ಏನು ಕ್ಯಾಪ್ಸಿಕಮ್ ಆಗ್ಬೋದು, ಈರುಳ್ಳಿ ಆಗ್ಬೋದು, ಸ್ಪೈಸಸ್ ಆಗ್ಬೋದು, ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಿದೆ. ಹಾಗೆ ಬೆಳಕು ಕೂಡ ಆಗ್ತಾ ಇದೆ ಸ್ನೇಹಿತರೆ, ನೋಡ್ಬೋದು. ಹಾಗೆ ನೀರು ಕೂಡ ಮಳೆ ಬಂತು, ಇನ್ನೇನು ಬಾತ್ಗೆ ಅಕ್ಕಿ ಹಾಕಿ ಎಲ್ಲ ರೆಡಿ ಮಾಡ್ಕೊಂಡೆ. ಬಾತ್ಗೆ ಅಕ್ಕಿ ಹಾಕ್ತಿದ್ದೀನಿ, ರೆಡಿ ಮಾಡ್ತಾ ಇದ್ದೀನಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬಾತು ಕೂಡ ರೆಡಿ ಆಗುತ್ತೆ ಸ್ನೇಹಿತರೆ. ಅದ್ಭುತವಾದಂಥ ಬಾತು ಮಾಡಿದ್ದೇವೆ, ನೋಡ್ಬೋದು. ಫೈನಲ್ ಆಗಿ ಬಾತು ಕೂಡ ರೆಡಿ ಮಾಡಿ ಸೈಡ್ಗೆ ಮಡಗ್ಬಿಟ್ಟು ಆನಂತರ ನಮ್ಮ ಸ್ನೇಹಿತರು ಇಡ್ಲಿ ಬಗ್ಗೆ ಏನು ತೋರಿಸಲ್ಲ ಅಂತ ಕೇಳ್ತಿದ್ರು. ಸ್ನೇಹಿತರೆ, ಇಡ್ಲಿ ನಾವು ಜಾಸ್ತಿ ಮಾಡಲ್ಲ, ಒಂದೇ ಒಬ್ಬೆ ಬಿಡೋದು. ಯಾಕೆಂದ್ರೆ ನಮ್ಮಲ್ಲಿ ದೋಸೆ ಕ್ರೇಜು ಜಾಸ್ತಿ ಇರೋದ್ರಿಂದ ಇಡ್ಲಿನ ಸ್ವಲ್ಪ ಕಡಿಮೆ ಮಾಡ್ಕೊಳ್ತೇವೆ. ಯಾಕೆಂದ್ರೆ ಪ್ಯಾಟರ್ನ್ ಉಳ್ಕೊಂಡ್ರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಆನಂತರ ಸ್ನೇಹಿತರೆ ನೋಡ್ಬೋದು, ನಾವು ಮಾಡಿದಂಥ ಮೆಂತ್ಯ ಭಾತ್ ಕೂಡ ಅಚ್ಚುಕಟ್ಟಾಗಿ ರೆಡಿ ಆಗಿತ್ತು. ಅದು ಕಾಂಬಿನೇಷನ್ಗೆ ಮೊಸರು ಬಜ್ಜಿ ಆಗ್ಬೋದು, ಹಾಗೆ ಆಲೂಗಡ್ಡೆ ಪಲ್ಯ ಕೂಡ ರೆಡಿ ಆಗಿದೆ. ಹಾಗೆ ದೋಸೆ ಹಿಟ್ಟು ಕೂಡ ನೋಡ್ಬೋದು ಸ್ನೇಹಿತರೆ, ದೋಸೆ ಹಿಟ್ಟು ಕೂಡ ರೆಡಿ ಆಗಿದೆ. ಇಡ್ಲಿ ಕೂಡ ಬಂದಿದೆ. ಹಾಗೆ ಒಲೆ ಕೂಡ ದೋಸೆ ಒಲೆಗೆ ಉರಿ ಹಾಕಿದ್ದೀವಿ, ಅದು ಕೂಡ ದಗ ದಗ ಅಂತ ಉರಿತಿದೆ. ಹಾಗೆ ಬೋಂಡನ್ನು ಕೂಡ ಕಲಸಿ ಮಡಗಿದ್ದೀವಿ ಸ್ನೇಹಿತರೆ. ಆ ನಂತರ ಇನ್ನೇನು ಬೋಂಡಕ್ಕೆ ಎಣ್ಣೆನೂ ಕೂಡ ಹಾಕಿ ಇನ್ನು ಬೋಂಡನ ಬಿಡೋಣ ಅಂತ ಬಿಸಿ ಬಿಸಿ ಬೋಂಡ ಬುಡಕ್ಕೆ ರೆಡಿ ಮಾಡ್ಕೊಂಡಿದ್ದೇವೆ. ನೋಡ್ಬೋದು ಸ್ನೇಹಿತರೆ, ಅದ್ಭುತವಾದಂತಹ ಬೋಂಡಗಳು ರೆಡಿ ಆಗ್ತಿದೆ. ಗರ್ಗರಿಯಾಗಿ ಕ್ರಿಸ್ಪಿಯಾಗಿ ಈ ಮೋಡದಲ್ಲಿ ಈ ಚಳಿಲಿ ಬೋಂಡವಾಗಿ ಕೊಟ್ರೆ ಅದ್ಭುತವಾಗಿರುತ್ತಲ್ವಾ? ಅಣ್ಣ, ಎಲ್ಲೋಗಿದಪ್ಪ? ಮಾದಪ್ಪನ ಕೈ ಮುಗಿಬಿಟ್ಟಿದ್ಯತ್ತ ಅಚ್ಚುಕಟ್ಟಾಗ.
ದೇವ ಮಾದೇವ ಬಾರೋ.
ಮಾದಪ್ಪನ ಬೆಟ್ಟಕ್ಕೆ ಹೋಗಿದ್ದವರು ಕೂಡ ನಿನ್ನೆ ದಿನ ಸ್ವಲ್ಪ ಬಂದರೆ ಇವತ್ತು ಸ್ವಲ್ಪ ಎಲ್ಲ ಕ್ಲಿಯರ್ ಆಗಿದ್ದಾರೆ. ಬೆಟ್ಟದಿಂದ ಕ್ಷೇಮವಾಗಿ ಬಂದಿದ್ದಾರೆ ಸ್ನೇಹಿತರೆ. ಆನಂತರ ನೋಡ್ಬೋದು, ಹೋಟೆಲ್ ಹೊರಗಡೆ ಕೂಡ ಸ್ವಲ್ಪ ಜನ ಕಡಿಮೆ ಇತ್ತು. ಹಾಗೆ ದೋಸೆಗಳು ಆರ್ಡರ್ ಬರ್ತಿದೆ. ಸೋಮವಾರ ಮೊಟ್ಟೆ ದೋಸೆ ಬಂದದ ಸ್ನೇಹಿತರೆ, ಮೊಟ್ಟೆ ದೋಸೆ ಕೂಡ ಹಾಕ್ತಾ ಇದ್ದೀನಿ, ಅದು ಕೂಡ ಅಚ್ಚುಕಟ್ಟಾಗಿ ಬೇಯಿಸ್ತಾ ಇದ್ದೀನಿ. ಹಾಗೆ ನಮ್ಮ ಸ್ನೇಹಿತರು ಏನೋ ಮಾತಾಡ್ತಾ ಇದ್ದಾರೆ, ಗಿಲ್ಲಿ ಬಗ್ಗೆ ಕೇಳೋಣ ಬನ್ನಿ. ಓಟ್ ಹಾಕ್ಬೇಕಾ? ಹಾಂ ಹಾಂ. ಸ್ನೇಹಿತರೆ, ಮಾತಾಡ್ಸ್ಕೊಂಡು ಬಂದೆ. ಬಂದ್ಬಿಟ್ಟು ದೋಸೆಗಳು ಬೇಯ್ತಿತ್ತು, ರೋಸ್ಟ್ ಆಗೋಯ್ತವೆ ಅಂದ್ಬಿಟ್ಟು ದೋಸೆನ ತಿರುಗ್ತಾ ಇದ್ದೀನಿ. ಹೋಟೆಲ್ ಹೊರಗಡೆ ಕೂಡ ನೋಡ್ಬೋದು ಸ್ನೇಹಿತರೆ, ಅದ್ಭುತವಾಗಿ ಗಾಡಿಗಳೆಲ್ಲ ನಿಂತಿದ್ದು. ಆದರೆ ಆಮೇಲೆ ಸೆಟ್ ದೋಸೆ ಪಾರ್ಸಲ್ ಬಂದಿದೆ, ಸೆಟ್ ದೋಸೆನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡ್ಬೋದು, ಸೆಟ್ ದೋಸೆ ಕೂಡ ಹೂವು ಹೂವು ಬೆಂದಂಗೆ ಬೇಯ್ತಿದೆ. ಎಷ್ಟು ಅದ್ದೂರಿಯಾಗಿ ಸೆಟ್ ದೋಸೆ ಬೇಯ್ತಿದೆ ಅಂತ ಕೂಡ ನೋಡ್ಬೋದು ಸ್ನೇಹಿತರೆ, ಅದ್ಭುತವಂತಹ ಸೆಟ್ ದೋಸೆ. ಆನಂತರ ಸ್ನೇಹಿತರೆ, ನಮ್ಮ ಸ್ನೇಹಿತ ಮಣಿಕಂಠ ಬಂದ, ಗೆಳೆಯನ ಮಾತಾಡ್ಸೋಣ ಬನ್ನಿ.
ಗೆಳೆಯ ಗೆಳೆಯ.
ಸಮಾಚಾರ ಫೈನಲು ನಾಷ್ಟ ಖಾಲಿ ಆಗೋ ಸಮಯಕ್ಕೆ ಬಂದಿದ್ದಾರೆ ನಮ್ಮ ಕಾರ್ತಿಕ್ ಅಲಿಯಾಸ್ ಅವರು. ಸ್ವಲ್ಪ ಯಾಕೋ ರೈಸು ಡಮಾರ್ ಗುಮಾರ್ ಆಗಿದೆ. ದೋಸೆ ಖಾಲಿ ಆಗಿದೆ, ಪಲ್ಯ ಖಾಲಿ ಆಗಿದೆ, ಇಡ್ಲಿ ಖಾಲಿ ಆಗಿದೆ. ದೋಸೆ ಖಾಲಿ ಮೇಲೆ ದೋಸೆ ಬೇಯ್ತಿದೆ. ಜನಸಂಗಳಿ ಖಾಲಿ ಆಗ್ತಿದೆ. ಮಣಿಕಂಠವರು ಕೈ ತೊಳಕ್ಕೆ ಹೋಗ್ತಾ ಇದ್ದಾರೆ. ಇವತ್ತಿಗೆ ನಮ್ಮ ದಿನಚರಿನ ಮುಗಿಸುವ ಸಮಯ. ಮತ್ತೆ ನಾಳೆ ಸಿಗೋಣ. ನಾಳೆ ಸ್ಪೆಷಲ್ ಏನಾದ್ರು ಸಾಕ್ಷಿ ನಿಮ್ಮ ಇಷ್ಟ.
ಅಷ್ಟೇ.